ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾಗಿ ವಂದಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ನಾವು ಸೌಭರಿ ಮಹರ್ಷಿಗಳ ಬಗ್ಗೆ ತಿಳಿಯೋಣ. ಸೌಭರಿ ಮಹರ್ಷಿಗಳು ಋಗ್ವೇದ ಶಾಖೆಗೆ ಸೇರಿದಂಥವರು. ಅವರು ಆ ಋಗ್ವೇದದ ಸಂಹಿತಾ ಪಾರಾಯಣ ಮಾಡ್ತಾ ಎಲ್ಲ ಮಹಾಮಂತ್ರಗಳ ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಋಷಿಗಳಾಗಿದ್ದಾರೆ. ಅವರು ಒಮ್ಮೆ ಮಹಾತಪಸ್ವಿಗಳಾದಂಥ ಅವರು ಒಮ್ಮೆ 12 ವರ್ಷಗಳ ಕಾಲ ಒಂದು ಸರೋವರದಲ್ಲಿ ಆ ನೀರಿನಲ್ಲಿ ಮುಳುಗಿ ತಪಸ್ಸು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತಾರೆ. ನೀರಿನಲ್ಲಿ ತಪಸ್ಸು ಅನ್ನೋದು ಮನುಷ್ಯನಿಗೆ ನಮಗೆ ಗೊತ್ತಿದೆ, ತಪ ಆಲೋಚನೆ ಅಂತ. ಭಗವಂತನ ಬಗ್ಗೆ ಆಲೋಚನೆ ಮಾಡ್ತಾ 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 ಒಳಗೆ ಸಮಾಧಿ ಸ್ಥಿತಿಗೆ ಬರ್ತಾನೆ ಯೋಗಿ. ಹಾಗೆ ನೀರಿನಲ್ಲಿ ಕುಳಿತು ಅಂದರೆ ಜಲಸ್ತಂಭನ ಆ ವಿದ್ಯೆ ಎಲ್ಲವನ್ನ ವಿದ್ಯಾ ಪಾರಂಗತರಾಗಿರ್ತಾರೆ. ಅಂತಹ ಒಂದು ಆ ಸಮಯದಲ್ಲಿ ಸರೋವರದಲ್ಲಿ ಸಮ್ಮದ ಅಂತ ಒಂದು ಒಬ್ಬ ಮಹಾಶರೀರಿ ಮತ್ಸ್ಯರಾಜ, ಸಾಮಾನ್ಯ ಮೀನಲ್ಲ, ಮತ್ಸ್ಯರಾಜ ಒಬ್ಬ ತನ್ನ ಹೆಂಡತಿ ಮಕ್ಕಳು ಎಲ್ಲರೊಡನೆ ವಾಸವಾಗಿರ್ತಾನೆ. ನಾವು ಅನ್ಕೋತೀವಿ ಮನುಷ್ಯರಿಗೆ ಮಾತ್ರ ರೀ ಹೆಂಡತಿ ಮಕ್ಕಳು ಚಿಕ್ಕಮ್ಮ ದೊಡ್ಡಮ್ಮ ಈ ಥರ ಸಂಬಂಧಗಳು ಅಂತ. ಆದರೆ ಪ್ರಾಣಿಗಳಲ್ಲೂ ಈ ರೀತಿಯ ಸಂಬಂಧ ಇದೆ ಅಂತ ನಮಗೆ ವೇದ ಕಾಲದ ಮಹರ್ಷಿಗಳು ತೋರಿಸ್ಕೊಡ್ತಾರೆ. ಈ ಮೀನಿನ ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ಆ ಸರೋವರದಲ್ಲಿ ಒಂದು ಯಾವುದೇ ರೀತಿಯ ಭಯವಿಲ್ಲದೆ ಈಜುತ್ತಾ ಅತಿ ಸಂತೋಷದಿಂದ ಆ ಸೌಭರಿ ಮಹರ್ಷಿಗಳು ತಪಸ್ಸು ಮಾಡ್ತಿರ್ತಾರಲ್ಲ, ಅವರಿಗೆ ಪ್ರದಕ್ಷಿಣೆ ಮಾಡ್ತಾ ಆ ಸೌಭರಿ ಮಹರ್ಷಿಗಳಲ್ಲಿರ್ತಕ್ಕಂಥ ಭಗವಂತನನ್ನ ಅವರು ಸೇವಿಸ್ತಾ ಇತ್ತು ಆ ಮೀನುಗಳು ಅಂತ ಅವರು ಇದರಲ್ಲಿ ಆನಂದದಿಂದ ಕಳೀತಾ ಇರ್ತಾರೆ. ತಾವು ನೀರಿನಲ್ಲಿ ಆ ಮತ್ಸ್ಯ ರಾಜ ತನ್ನ ಎಲ್ಲ ಸಮಸ್ತ ಪರಿವಾರದೊಂದಿಗೆ ದೇವಸ್ಥಾನದಂತೆ ಕುಳಿತಿರ್ತಕ್ಕಂಥ ಸೌಭರಿ ಮಹರ್ಷಿಗಳಿಗೆ ಪ್ರತಿದಿನ ವಂದನೆಯನ್ನು ಮಾಡ್ತಾ ಸಂತೋಷವಾಗಿ ಕಾಲ ಕಳೀತಿರ್ತಾರೆ. 12 ವರ್ಷಗಳಾಗತ್ತೆ, ಕಣ್ಣು ಬಿಡ್ತಾರೆ ಸೌಭರಿ ಮಹರ್ಷಿಗಳು. ಆಗ ಆ ಸೌಭರಿ ಮಹರ್ಷಿಗಳ ಕಣ್ಣಿಗೆ ಬೀಳೋದು ನೋಡಿ, ಭಗವಂತ ನಮಗೆ ಏನು ತೋರಿಸಬೇಕು ಅಂತ ಸಂಕಲ್ಪ ಮಾಡ್ತಾನೋ ಅದನ್ನೇ ತೋರಿಸ್ತಾನೆ. ಕೇವಲ ನೋಡುವುದರಿಂದ ಮನಸ್ಸಿನಲ್ಲಿ ಇಚ್ಛೆ ಹುಟ್ಟೋದಿಲ್ಲ. ಆದರೆ ನಮ್ಮ ಮನಸ್ಸಿನಲ್ಲಿ ಭಗವಂತನ ಪ್ರೇರಣೆ ಆದಾಗ ಸಾಮಾನ್ಯವಾಗಿ ಎಲ್ಲರೂ ಮೀನನ್ನು ನೋಡ್ತಾರೆ, ಆದರೆ ಎಲ್ಲರಿಗೂ ಮೀನಿನ ಬಗ್ಗೆ ಒಂದೇ ರೀತಿಯ ಭಾವನೆ ಬರೋದಿಲ್ಲ. ಆದರೆ ಆ ಕ್ಷಣದಲ್ಲಿ ಸೌಭರಿ ಮಹರ್ಷಿಗಳಿಗೆ ಈ ಮೀನನ್ನು ನೋಡಿದಾಗ, ಮೀನುಗಳ ಒಂದು ಇಡೀ ಸಂತತಿಯನ್ನು ನೋಡಿದಾಗ, ಬಾ ಇದೇನು ಧನ್ಯವಾಗಿದೆ ನೋಡಿ, ಇಂತಹ ಕೀಳು ಜನ್ಮದಲ್ಲಿ ಹುಟ್ಟಿದರೋ ಇವೆಲ್ಲ ತಮ್ಮ ಸಂಸಾರ ಕಟ್ಟಿಕೊಂಡು ಆನಂದವಾಗಿ ಕ್ರೀಡಿಸುತ್ತಾ ಮಹರ್ಷಿಯಾದಂತಹ ನನ್ನ ಮನಸ್ಸನ್ನು ವಿಚಲಿತಗೊಳಿಸ್ತಾ ಇದೆಯಲ್ಲ ಅಂತ ಮನಸ್ಸಿಗೆ ಅನ್ನಿಸ್ತು. ನಾನು ಇದೇ ರೀತಿಯಲ್ಲಿ ಸಂಸಾರವಂದಿಗನಾಗಬೇಕು ಅಂತನ್ನುವ ಇಚ್ಛೆ ಹುಟ್ಟಿತು. ಇದು ಯಾವುದೇ ಇಚ್ಛೆ ಆಗಲಿ ಭಗವಂತ ಕರ್ಮಾನುಸಾರ ನಮಗೆ ಕೊಡ್ತಾನೆ. ಅಷ್ಟು ದಿನ ಇಲ್ಲದೆ ಇದ್ದು 12 ವರ್ಷಗಳ ಕಾಲ ಜಲಸ್ತಂಭನ ವಿದ್ಯೆಯಿಂದ ತಪಸ್ಸು ಮಾಡಿದಂತಹ ಸೌಭರಿ ಮಹರ್ಷಿಗಳಿಗೆ ಒಂದು ಈ ರೀತಿಯ ಆಸೆ ಹುಟ್ಟಿತು. ಅದಕ್ಕಾಗಿ ಅವ್ರು ಏನು ಮಾಡಿದ್ರು, ಒಮ್ಮೆ ಮನಸ್ಸಿನಲ್ಲಿ ಇಚ್ಛಾ ಬಂದರೆ ಅದನ್ನು ಪೂರೈಸಿಕೊಂಡು ಬಿಡಬೇಕು. ಇಲ್ಲಾಂದರೆ ಅದು ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಹಾಕ್ದಂಗೆ ಆ ಒಂದು ಆಸೆ ನೂರಾರು ಆಸೆಗಳಿಗೆ ಕಾರಣ ಆಗತ್ತೆ, ಜನ್ಮಕ್ಕೆ ಕಾರಣ ಆಗತ್ತೆ ಅಂತ ಮಹರ್ಷಿಗಳು ಏನು ಮಾಡ್ತಾರೆ, ನೀರಿಂದ ಹೊರಗೆ ಬರ್ತಾರೆ. ಬಂದು ನಾನು ಗೃಹಸ್ಥನಾಗಬೇಕು ಅಂತ ಹೇಳಿ ಒಂದು ಕನ್ಯೆಯನ್ನು ಗ್ರಹಣ ಮಾಡಬೇಕು ಅಂತ ಅವರು ನೋಡ್ತಾರೆ. ಆಗ ಮಾಂಧಾತ ಮಹಾರಾಜ ಇರ್ತಾನೆ, ಅವನ ಅರಮನೆಗೆ ಬರ್ತಾರೆ. ಸೌಭರಿಗಳು ಬರ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿಯನ್ನು ಕೇಳಿದ ಕೂಡ ಆ ರಾಜ ಮಹಾ ಒಂದು ಮುನಿಗಳನ್ನ ಎದುರುಗೊಂಡು ಅರ್ಘ್ಯ ಪಾದ್ಯ ಎಲ್ಲ ಕೊಟ್ಟು ಬಹಳವಾಗಿ ಅವರನ್ನು ಗೌರವಿಸಿ, ಸ್ವಾಮಿ ನೀವು ಬಂದ ಕಾರಣವೇನು? ಮಹರ್ಷಿಗಳು ಸುಮ್ಮ ಸುಮ್ಮನೆ ಬರೋದಿಲ್ಲ, ಏನು ಕಾರಣ ಅಂತ ಕೇಳಿದಾಗ ನಾನು ಕನ್ಯಾರ್ಥಿಯಾಗಿ ಬಂದಿದ್ದೇನಪ್ಪ ರಾಜ. ಆ ರಾಜನಿಗೆ, ಮಾಂಧಾತ ರಾಜನಿಗೆ 50 ಜನ ಹೆಣ್ಣು ಮಕ್ಕಳಿರ್ತಾರೆ. ಆ ಹೆಣ್ಣು ಮಕ್ಕಳಲ್ಲಿ ಯಾರಾದರೂ ಒಬ್ಬರನ್ನ ನನಗೆ ವಿವಾಹ ಮಾಡಿಕೊಡು. ಆದರೆ ರಾಜ ನೋಡ್ತಾನೆ, ಮಹರ್ಷಿಗಳು ಮನೆ ಬಾಗಿಲಿಗೆ ಬಂದಿದ್ದಾರೆ, ಅವರನ್ನ ನಿರಾಶೆ ಮಾಡಿ ಕಳಿಸುವಂತಹ ಮನಸ್ಸು ರಾಜನಿಗೆ ಇರಲಿಲ್ಲ. ಆದರೆ ಅಂತ ಹಣ್ಣು ಹಣ್ಣು ಮುದುಕರಾದಂತಹ ಸೌಭರಿ ಮಹರ್ಷಿಗಳಿಗೆ ತನ್ನ ಪುಟ್ಟ ಪುಟ್ಟ ಮಕ್ಕಳನ್ನ ಕನ್ಯಾದಾನ ಮಾಡಿಕೊಳ್ಳೋ ಮನಸ್ಸು ಇರಲಿಲ್ಲ. ಏನು ಮಾಡೋದು ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇವರೂ ನಿರಾಶೆಯಿಂದ ಹಿಂತಿರುಗಬಾರ್ದು, ನಿರಾಶೆ ಆಗಬಾರ್ದು, ಅದು ನನಗೆ ಶ್ರೇಯಸ್ಕರ ಅಲ್ಲ ಅಂತ ರಾಜ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಒಂದು ಏನು ಮಾಡೋಣ ಅನ್ನೋದರಲ್ಲಿ ಆಗ ಅವನಿಗೆ, ರಾಜನಿಗೆ ಒಂದು ಉಪಾಯ ಹೊಳೆಯುತ್ತೆ. ಸ್ವಾಮಿ, ಉತ್ತಮ ಕುಲದಲ್ಲಿ ಜನಿಸಿದಂತಹ ನಮ್ಮ ಒಂದು ಇದರಲ್ಲಿ ಕನ್ಯೆಯರಿಗೆ ಒಂದು ಸ್ವಾತಂತ್ರ್ಯ ಇದೆ. ಅವರು ಯಾರನ್ನ ಇಷ್ಟಪಟ್ಟು ನಾವು ಮದುವೆ ಮಾಡ್ಕೋತೀವಿ ಅಂತಾರೋ ಅವರಿಗೆ ನಾವು ಮದುವೆ ಮಾಡಿಕೊಡ್ಬೇಕು ನಮ್ಮ ಇದರಲ್ಲಿ. ಹಾಗಾಗಿ ಇದು ನಮ್ಮ ಸಂಪ್ರದಾಯ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಲಿ ಸ್ವಾಮಿ ಅಂತ ಸೌಭರಿ ಮಹರ್ಷಿಗಳನ್ನ ಕೇಳ್ತಾರೆ. ಮಹರ್ಷಿಗಳು ಜ್ಞಾನಿಗಳು, ಅವರಿಗೆ ಗೊತ್ತಾಗಲ್ವಾ? ರಾಜನನ್ನ ನೋಡಿದ ತಕ್ಷಣ ಇವನ ಮನಸ್ಸಿನಲ್ಲಿ ಏನಿದೆ ಅಂತ ಓದ್ತಾರೆ. ಆಗ ಈ ಇಂತಹ ಹಣ್ಣು ಹಣ್ಣು ಮುದುಕನನ್ನ ಮದುವೆ ಮಾಡ್ಕೊಡೋಕ್ಕೆ ಸೌಭರಿ ಅವರು ಮಾಂಧಾತ ಮಹಾರಾಜನಿಗೆ ಇಷ್ಟ ಇಲ್ಲ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ನಿಮ್ಮ ಒಂದು ಇದರಲ್ಲಿ ಆಸ್ಥಾನದಲ್ಲಿ ಅಂತಃಪುರದಲ್ಲಿ ನೀನು ಹೇಳು ಆ ಇವರಿಗೆ, ನಾನು ಹೋಗ್ತೀನಿ, ನನ್ನನ್ನು ಯಾರು ಆಯ್ಕೆ ಮಾಡ್ಕೋತಾರೋ ಅವರನ್ನು ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಆಗ ಆಯಿತು, ಇನ್ನೇನು ಗಂತ್ಯರವೇ ಇಲ್ಲ, ಏನು ಹೇಳಿದ್ದಕ್ಕೆ ಆ ಮುನಿಗಳು ಇನ್ನೊಂದು ಮಾತು ಹೇಳಿದ್ರಲ್ಲ, ಸರಿ ಆಯಿತು ಸ್ವಾಮಿ ಅಂತ ಹೇಳಿ ಅಂತಃಪುರಕ್ಕೆ ಕರೆದುಕೊಂಡು ಹೋಗ್ಲಿ ಅಂತ ಹೇಳಿ ರಾಜಭಟರನ್ನೆಲ್ಲ ಕಳಿಸಿ ದ್ವಾರಪಾಲಕರಿಗೆ ಹೇಳ್ತಾನೆ. ಆಗ ಅವರು ಒಳಗೆ ಬಿಡ್ತಾರೆ. ಆಗ ಆ ಮುನಿಗಳಿಗೆ ಗೊತ್ತು ಅಂತ ತಮ್ಮ ಯೋಗ ಶಕ್ತಿಯಿಂದ ರಮಣೀಯವಾದಂತಹ ಒಂದು ರೂಪವನ್ನು ಧರಿಸ್ಬಿಡ್ತಾರೆ. ದ್ವಾರಪಾಲಕ ಕನ್ಯೆಯರಿಗೆ ಆ ಮಹಾರಾಜನ ಆದೇಶವನ್ನ ಹೇಳ್ತಾನೆ. ಈ ರೀತಿ ಮಹಾರಾಜನ ಆದೇಶವಾಗಿದೆ, ನಿಮ್ಮಲ್ಲಿ ಯಾರು ಇವರನ್ನ ಇಷ್ಟಪಡ್ತೀರೋ ಅವರಿಗೆ ಮಹಾರಾಜರು ನಿಮಗೆ ಮದುವೆ ಮಾಡಿಕೊಡ್ತಾರೆ. ಆಗ ಆ ಒಂದು ತಂದೆಯ ಆದೇಶ, ಮೊದಲೇ ತಂದೆಯ ಆದೇಶ, ಜೊತೆಗೆ ಇವರ ಮನಸ್ಸನ್ನು ಸೂರೆಗೊಳ್ಳುವಂತಹ ರೂಪದಿಂದ ಆ ಸೌಭರಿ ಮಹರ್ಷಿಗಳು ಬಂದಿರ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲ 50 ಕನ್ಯೆಯರಲ್ಲಿ ಜಗಳ ಪ್ರಾರಂಭ ಆಗೋಗುತ್ತೆ. ನಾನು ಇವರನ್ನ ಮೋಹಿಸ್ತೇನೆ, ಬ್ರಹ್ಮದೇವರು ನನಗಾಗಿಯೇ ಇಂತಹ ಮಹರ್ಷಿಗಳನ್ನ ಅವರು ಸೃಷ್ಟಿಸಿದ್ದಾರೆ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಆ ಒಂದು ಎಲ್ಲರೂ ಮೋಹಿತರಾಗ್ಬಿಡ್ತಾರೆ, 50 ಜನ. ಈಗ ನಾನು ವರಿಸ್ತೇನೆ, ನೀನು ಈ ಪ್ರಯತ್ನ ಮಾಡಬೇಡ ಅಂತ ಹೇಳಿ ಅವರವರಲ್ಲೇ ಆ ಜಗಳ ಪ್ರಾರಂಭ ಆಗೋಗುತ್ತೆ. ಆಗ ನಾನು ಮೊದಲು ನೋಡಿದೆ ಇವ್ರನ್ನ, ಹಾಗಾಗಿ ನಾನು ವರಿಸ್ತೀನಿ ಅಂತ ಒಬ್ಳು ಅಂತಾಳೆ. ಇನ್ನೊಬ್ಳು ನಾನು ಆಗ್ಲೇ ನೋಡಿದ ತಕ್ಷಣ ಮನಸಾ ವರಿಸ್ಬಿಟ್ಟಿದ್ದೀನಿ, ಹಾಗಾಗಿ ನನ್ನ ಗಂಡನಾಗ್ಬೇಕು ಇವರು. ಹೀಗೆ ಎಲ್ಲ ಕನ್ಯೆಯರು ಮನಪೂರ್ವಕವಾಗಿ ಆ ಮುನಿಯನ್ನ ನಾನು ವರಿಸ್ತೇನೆ, ನಾನು ವರಿಸ್ತೇನೆ ಅಂತ ಹೇಳಿದಾಗ ಆ ಅಂತಃಪುರದಲ್ಲಿ ಇರ್ತಕ್ಕಂಥ ಅವಳು ಕಂಚುಕಿ ಅಂತ ಇರ್ತಾಳೆ, ಅವಳು ಬಂದ್ಬಿಟ್ಟು ರಾಜನಿಗೆ ಹೇಳ್ತಾಳೆ. ಆ ರಾಜನಿಗೆ ಏಕಕಾಲದಲ್ಲಿ ಆಶ್ಚರ್ಯ ಆಗುತ್ತೆ, ಇಂಥ ಹಣ್ಣು ಹಣ್ಣು ಮುದುಕನನ್ನ ಹೇಗೆ ಒಪ್ಪಿಕೊಂಡ್ರು ನನ್ನ ಮಕ್ಕಳು, ಆದರೆ ಮಾತು ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ಆ ಮಾತಿಗೆ ಕಟ್ಟು ಬಿದ್ದಂತಹ ರಾಜ 50 ಜನ ರಾಜಕುಮಾರಿಯರನ್ನ ತಮ್ಮ ಆ ಮುನಿಗೆ ಸೌಭರಿ ಮಹರ್ಷಿಗಳಿಗೆ ಧಾರೆ ಎರೆದು ಕೊಡ್ತಾನೆ. ಆಮೇಲೆ ವಿವಾಹವಾದ ನಂತರ ಸೌಭರಿ ಮಹರ್ಷಿಗಳು ಎಲ್ಲ ರಾಜಪುತ್ರಿ 50 ಜನ ರಾಜಪುತ್ರಿಯರನ್ನು ಕರೆದುಕೊಂಡು ತಮ್ಮ ಹೆಂಡತಿಯರನ್ನು ಕರೆದುಕೊಂಡು ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ವಿಶ್ವಕರ್ಮನನ್ನ ಆವಾಹನೆ ಮಾಡ್ತಾರೆ. ಬಂದ ಕೂಡಲೇ ವಿಶ್ವಕರ್ಮ ಮಹರ್ಷಿಗಳ ಒಂದು ಮಂತ್ರದ ಪ್ರಭಾವದಿಂದ ಮಂತ್ರಾಧೀನರಾಗಿರ್ತಕ್ಕಂಥವ್ರು ದೇವತೆಗಳು, ಮಂತ್ರಪೂರ್ವಕವಾಗಿ ಕರೆದ್ರೆ ಅವರು ಬಂದೇ ಬರ್ತಾರೆ ಅನ್ನೋದಕ್ಕೆ ಆ ಮೂಲಕ ಎಲ್ಲ ಮೊದಲು ಹೇಳ್ತಾರೆ ಆ ವಿಶ್ವಕರ್ಮ, ಸ್ವಾಮಿ ಏನಾಗಬೇಕು, ಎಲ್ಲ 50 ಜನ ರಾಜಕುಮಾರಿಯರಿಗೆ ರಾಜವೈಭೋಗ ಇರ್ತಕ್ಕಂಥ ಸಮಸ್ತ ಭೋಗಗಳು ಇರಬೇಕಾದ್ರಲ್ಲಿ ಅಂತಹ ಪ್ರತ್ಯೇಕವಾದ ಭವನವನ್ನ ನಿರ್ಮಿಸಿಕೊಡು. ಕಾಡಿನಲ್ಲಿರಿ, ಕಾಡಿನಲ್ಲಿ 50 ಪ್ರತ್ಯೇಕವಾದಂತಹ ಭವನಗಳು ನಿರ್ಮಾಣ ಆಗತ್ತೆ.
ಸಾಕಷ್ಟು ಜನ ಭೃತ್ಯರು ಒಳಗಡೆ ಇರ್ತಾರೆ. ರಾಜಕುಮಾರಿಯರು ತಮ್ಮ ತಮ್ಮ ಆ ಒಂದು ಭವನಗಳಲ್ಲಿ ತಮಗೆ ಇಷ್ಟ ಬಂದಂತೆ, ಅಂದರೆ ವೇದೋಕ್ತವಾಗಿ ಆ ಋಷಿ ಪತ್ನಿಗೆ ಯಾವ ರೀತಿಯ ಒಂದು ಇದು ಇರಬೇಕೋ ಆ ರೀತಿಯಲ್ಲಿ ತಾವು ಆ ಎಲ್ಲ ತಮ್ಮ ಗಂಡನಿಂದ ಏನೇನು ತಾವು ಸುಖವನ್ನು ಅನುಭವಿಸಬಹುದೋ, ತಾವು ಗಂಡನಿಗೆ ಈ ಎಲ್ಲ ಸುಖ ಪಟ್ಟು ಏನು ಸೇವೆ ಮಾಡಬಹುದೋ ಆ ರೀತಿ ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಈ ಕಡೆ ಏನಾಗತ್ತೆ, ಮಾಂಧಾತ ಮಹಾರಾಜನಿಗೆ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಅಯ್ಯೋ, ಎಂಥ ಹಣ್ಣು ಹಣ್ಣು ಮುದುಕನಿಗೆ ನನ್ನ ಮಕ್ಕಳನ್ನು ಕೊಟ್ಬಿಟ್ನಲ್ಲ, ಹೇಗಿರ್ತಾರೋ, ಕಾಡಿನಲ್ಲಿ ಏನು ಕಷ್ಟಪಡ್ತಿದಾರೋ ನನ್ನ ಮಕ್ಕಳು, ಎಲ್ಲ ಸಾಮಾನ್ಯ ತಂದೆಗೆ ಆಗುವಂತಹ ದುಃಖವೇ ಆ ಮಾಂಧಾತ ಮಹಾರಾಜನಿಗೂ ಆಗತ್ತೆ. ಆಗ ಈ ಸುಮ್ಮನೆ ಮನಸ್ಸಿನಲ್ಲಿ ದುಃಖ ಪಡೋಕ್ಕಿಂತ ಒಂದು ಸಲ ಕಣ್ಣಾರೆ ನೋಡಿಕೊಂಡು ಬರೋಣ ಅಂತ ಹೇಳಿ ಮಾಂಧಾತ ಮಹಾರಾಜರು ಕಾಡಿಗೆ ಬರ್ತಾರೆ. ಬಂದಾಗ ಅಲ್ಲಿ ನೋಡಿದ್ರೆ ಏನು ರಮಣೀಯವಾದಂಥ ವನಗಳು, ಉಪವನಗಳು, ಜಲಾಶಯಗಳು, ಒಂದು ನಗರದಂತೆ ಕಂಗೊಳಿಸ್ತಾ ಇರತ್ತೆ. ಅದು ನಾನು ಕಾಡಿಗೆ ಬಂದೋ ನಾಡಿಗೆ ಬಂದೋ ಅಂತ ಅವನಿಗೆ ಸಂಶಯ ಶುರುವಾಗತ್ತೆ. ಅದರಲ್ಲಿ ಒಂದು ಭವನವನ್ನ, ಈಗ 50 ಮನೆಗಳಿದ್ರೆ ಯಾವ ಮನೆಗೆ ಹೋಗೋಣ, ಇರಲಿ ಒಂದು ಮನೆಗೆ ಹೋಗೋಣ ಅಂತ ಆ ಒಂದು ಮನೆಗೆ ಹೋದರೆ ಅಲ್ಲಿ ತನ್ನ ಮಗಳನ್ನ ನೋಡ್ತಾನೆ ಆ ಮಾಂಧಾತ ಮಹಾರಾಜ. ಆಗ ಮಗಳು ತಂದೆ ಬಂದಳು, ತಂದೆ ಬಂದರು ಅಂತ ಹೇಳಿ ಕರೆದು ಆದರಿಸಿ ಹೇಳ್ತಾಳೆ. ಆಗ ತಂದೆ ಕೇಳ್ತಾನೆ, ಅಮ್ಮ ನಿನ್ನೆಲ್ಲ ಆದರ ಆತಿಥ್ಯಕ್ಕೆ ಮುಂಚೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಹೇಳು, ನೀನು ಸುಖವಾಗಿದೀಯಾ? ಮಹರ್ಷಿ ನಿನ್ನ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರಾ? ನೀನು ಮಹರ್ಷಿಗೆ ಅನುಕೂಲಳಾಗಿದೀಯಾ? ನಿನಗೆ ತವರಿನ ನೆನಪು ಬರೋದೇ ಇಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಾನೆ. ಆಗ ರಾಜ್ಕುಮಾರ್ ಹೇಳ್ತಾಳೆ, ಅಪ್ಪ ಇದು ಒಂದು ಈ ಭವನ ನನಗೆ ತುಂಬ ಸೊಗಸಾದ ಭವನವನ್ನು ನನ್ನ ಗಂಡ ಕಟ್ಟಿಕೊಟ್ಟಿದ್ದಾರೆ. ಎಲ್ಲ ಸುಖ ಸಂಪತ್ತುಗಳಿಂದ ತವರು ಮನೆಯಲ್ಲಿ ಇದ್ದಂತಹ ಸುಖಕ್ಕಿಂತ ಇನ್ನೂ ಹೆಚ್ಚಿನ ಸುಖದಂತೆ ನಾನು ಇಲ್ಲಿ ಜೀವನ ಮಾಡ್ತಾ ಇದ್ದೀನಿ. ನಿನ್ನ ಆಶೀರ್ವಾದದಿಂದ ಎಲ್ಲವೂ ನನಗೆ ಸುಖಮಯವಾಗಿದೆ. ಆದರೆ ನನಗೆ ಒಂದೇ ಒಂದು ದುಃಖ ಇದೆ ಅಂತ ಹೇಳ್ತಾಳೆ. ಏನಪ್ಪ ಮಗಳು ಏನೋ ಒಂದು ದುಃಖ ಹೇಳ್ತಾಳಲ್ಲ ಅಂದರೆ, ನನ್ನ ಗಂಡ ನಮ್ಮ ಪತಿದೇವ ಸದಾಕಾಲ ನನ್ನ ಅರಮನೆಯಲ್ಲೇ ಇರ್ತಾರೆ. ಆದರೆ ಇದರಿಂದ ನನ್ನ ಅಕ್ಕ ತಂಗಿರಿಗೆ ದುಃಖ ಆಗ್ತಾ ಇದೆ ಅನ್ನೋದು ಒಂದು ನನಗೆ ದುಃಖವಾಗಿದೆ. ನೋಡಿ, ಹಿಂದಿನ ಕಾಲದಲ್ಲಿ ಆ ಸಂಸ್ಕಾರ ಹೇಗಿರ್ತಿತ್ತು. ಇವತ್ತು ನಾನು ಸುಖವಾಗಿದ್ದರೆ ಸಾಕು, ನನ್ನವರ ಸುಖಕ್ಕಿಂತ ಮೊದಲು ನನ್ನ ಸುಖವನ್ನು ನಾನು ಅಪೇಕ್ಷೆ ಪಡುವಂತಹ ಕಾಲ ಇದು. ಆದರೆ ಅಲ್ಲಿ ಅಂಥ ಸುಖದಲ್ಲೂ ಇದ್ದಾಗಲೂ ಅವಳಿಗೆ ತನ್ನ ಅಕ್ಕ ತಂಗಿಯರ ನೆನಪಾಗಿರುತ್ತೆ. ಆಗ ಆಯಿತು, ನಾನು ವಿಚಾರ ಮಾಡ್ತೀನಪ್ಪ ಅಂತ ಹೇಳಿ ಮುಂದೆ ಇನ್ನೊಂದು ಭವನಕ್ಕೆ ಹೋಗ್ತಾನೆ. ಅಲ್ಲಿಯೂ ರಾಜಕುಮಾರಿ ಇದೇ ಉತ್ತರ, ನಾನು ತುಂಬ ಸುಖವಾಗಿದ್ದೀನಿ ಅಪ್ಪ, ಆದರೆ ನನ್ನ ಗಂಡ ಯಾವಾಗೂ ನನ್ನ ಮನೆಯಲ್ಲಿ ಮಾತ್ರ ಇರ್ತಾರೆ, ನನ್ನ ಉಳಿದ ಅಕ್ಕ ತಂಗಿಯರ ಮನೆಗೆ ಹೋಗೋದಿಲ್ಲ, ಅವ್ರು ಎಷ್ಟು ದುಃಖ ಪಡ್ತಿದ್ದಾರೋ ಅಂತ ನೆನೆಸಿಕೊಂಡು ನನಗೆ ದುಃಖ ಆಗ್ತಿದೆ ಅಷ್ಟೇ ಅಂತ ಹೇಳ್ತಾನೆ. ಇದನ್ನ ನೋಡ್ತಾ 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 ಆ ರಾಜನಿಗೆ, ಮಾಂಧಾತ ಮಹಾರಾಜನಿಗೆ ಬಹಳ ಆನಂದ ಆಗೋಗುತ್ತೆ. ಅಂದ್ರೆ ಮಹರ್ಷಿಗಳು ಶ್ರೀಕೃಷ್ಣ ಪರಮಾತ್ಮ ಹೇಗೆ 16,108 ಭವನಗಳನ್ನು ನಿರ್ಮಿಸಿ ಎಲ್ಲರೊಂದಿಗೂ ನಾರದರು ಅವರ ಒಮ್ಮೆ ಹೋಗ್ತಾರೆ ದ್ವಾರಕೆಗೆ, ಸ್ವಾಮಿ ಒಂದು ನಿನ್ನ ಒಂದು ಕುಟುಂಬವನ್ನು ನೋಡಬೇಕು ಅಂತ. ಪ್ರತಿಯೊಂದು ಕುಟುಂಬದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಶ್ರೀಕೃಷ್ಣ ಒಬ್ಬರ ಮನೆಯಲ್ಲಿ ತನ್ನ ಮಗನಿಗೆ ನಾಮಕರಣ ಮಾಡ್ತಿರ್ತಾನೆ, ಇನ್ನೊಬ್ಬಳ ಮಗ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಿರ್ತಾನೆ, ಇನ್ನೊಂದು ಮನೆಯಲ್ಲಿ ದೇವರ ಪೂಜೆ ಮಾಡ್ತಿರ್ತಾನೆ. ಹೀಗೆ ಒಂದೊಂದು ಅದು ನೋಡಿ ಬರೋ ಅಷ್ಟರೊಳಗೆ ನಾರದ ಮುನಿಗಳು ತುಂಬ, ಸ್ವಾಮಿ ನಿನ್ನ ಮಹಿಮೆಯನ್ನು ನಾನು ಇವತ್ತು ಕಣ್ ತುಂಬಿಕೊಂಡೆ, ಆದರೆ ಪೂರ್ತಿಯಾಗಿ ನಾನು ನೋಡಲಾರೆ ಅಂತ ಹೇಳಿ ಕುಸಿದು ಕುಳಿತುಕೋತಾರೆ ನಾರದರು. ಆ ರೀತಿಯಂತೆ ಮಾಂಧಾತ ಮಹಾರಾಜ ನಾರದ ಮುನಿಗಳನ್ನ ನೆನೆಸ್ಕೋತಾನೆ. ಇವತ್ತು ನನಗೆ ಅಂತಹ ಒಂದು ಇದಾಗಿದೆ, ಮಹರ್ಷಿಗಳ ಮಹಿಮೆ ಅಪಾರವಾಗಿದೆ, ನಾನು ನನ್ನ ಎಲ್ಲ ಹೆಣ್ಣು ಮಕ್ಕಳು ಚೆನ್ನಾಗಿದ್ದಾರೆ ಅನ್ನೋದು ನನ್ನ ಮನಸ್ಸಿಗೆ ಖಾತ್ರಿ ಆಯಿತು ಅಂತ ಹೇಳಿ ಇನ್ನು ಮುಂದಿನ ಯಾವ ಇದಕ್ಕೂ ಹೋಗದೆ ಹೊರಗೆ ಬರ್ತಾನೆ. ಆ ಹೊರಗೆ ಒಂದು ದೊಡ್ಡ ಒಂದು ವನ ಇರುತ್ತೆ, ಅದರಲ್ಲಿ ಸೌಭರಿ ಮಹರ್ಷಿಗಳು ಅಲ್ಲಿ ತಾವು ಏಕಾಂತದಲ್ಲಿ ಧ್ಯಾನಮಗ್ನರಾಗಿರ್ತಾರೆ. ಆಗ ಅವನಿಗೆ ಮತ್ತೆ ಆಶ್ಚರ್ಯ ಆಗತ್ತೆ, ಈ ತಮ್ಮ ತಪಸ್ಸಿದ್ಧಿಯಿಂದ ಎಲ್ಲರ ಬಳಿ ಇರಬಹುದು, ಆದ್ರೆ ಇದೇನಿದು ಇಲ್ಲಿ ಮಹರ್ಷಿಗಳು ಇಲ್ಲಿ ಕೂತಿದಾರಲ್ಲ, ಅಲ್ಲೂ ಇದ್ರು ಇಲ್ಲೂ ಇದ್ದಾರೆ ಅಂದ್ರೆ, ಆಗ ಅವ್ರು ಹೇಳ್ತಾರೆ, ಇದು ಯೋಗ ಸಿದ್ಧಿ, ಯೋಗ ಸಿದ್ಧಿಯಿಂದ ನಾನು ನಿಮ್ಮ ಅದ್ಭುತ ಪ್ರಭಾವವನ್ನು ಕಂಡಿದ್ದೇನೆ, ಹಿಂದೆ ನಾನು ನಿಮ್ಮನ್ನ ಕಡೆಗಣಿಸಿದ್ದೆ ಸ್ವಾಮಿ, ಇದಕ್ಕಾಗಿ ನನ್ನ ಒಂದು ಅಪರಾಧವನ್ನ ಕ್ಷಮಿಸಿ, ಕ್ಷತ್ರಿಯನಾದ ನನ್ನ ಅಪರಾಧವನ್ನ ನೀವು ಕ್ಷಮಾ ಮಾಡಬೇಕು ಅಂತ ಹೇಳ್ತಾ ಸಂತೋಷದಿಂದ ಅವರಿಂದ ಬೀಳ್ಕೊಂಡು ತನ್ನ ಅರಮನೆಗೆ ಮಾಂಧಾತ ಮಹಾರಾಜ ಹೊರಟೋಗ್ತಾನೆ. ಹೀಗೆ ಕಾಲಕ್ರಮೇಣವಾಗಿ ಕಾಡಿರೋದು ನಾಡಾಯಿತು. ಆ ಸೌಭರಿ ಮಹರ್ಷಿಗಳಿಗೆ ರಾಜಕುಮಾರಿಯರಲ್ಲಿ ಪುತ್ರರು ಜನಿಸ್ತಾರೆ, ಕಾಲ ಕಳೆದಂತೆ ಪೌತ್ರರು ಆಗ್ತಾರೆ. ಹೀಗೆ ಮುಂದುವರೆದು ಎಲ್ಲ ಅಭಿಲಾಷೆಗಳು ಅವರು ಏನು, ಇದಕ್ಕೆಲ್ಲ ಮೂಲ ಕಾರಣ ಏನು, ಆ ಮೀನಿನಲ್ಲಿ ಕೂತು ಆ ಮೀನಿನ ಒಂದು ಏನು ಮಕ್ಕಳು ಮೊಮ್ಮಕ್ಕಳೊಂದಿಗೆ ಆ ಮೀನು ಇತ್ತು, ಆ ಹಂತವನ್ನು ಇವರು ತಲುಪುತ್ತಾರೆ. ಆಗ ಇವರಿಗೆ ಜ್ಞಾನೋದಯ ಆಗತ್ತೆ, ಎಂತಹ ಒಂದು ಮಾನವ ಜನ್ಮ ಬಂದಿದೆ, ನನಗೆ ಶ್ರೇಯಸ್ಸಿಗಾಗಿ ಬಂದಂತಹ ಜನ್ಮ, ನನ್ನ ತಪಸ್ಸಾಮರ್ಥ್ಯವನ್ನೆಲ್ಲ ಯೋಗ ಶಕ್ತಿಯನ್ನೆಲ್ಲ ಈ ರೀತಿ ನನ್ನ ಒಂದು ಸಣ್ಣ ಆಸೆಗಾಗಿ ಇದೆಲ್ಲವನ್ನ ವ್ಯರ್ಥ ಮಾಡಿಕೊಂಡಲ್ಲ ಅಂತ ಹೇಳಿ ಒಂದು ಕ್ಷಣದಲ್ಲಿ ಅವರು ಆ ವಿಷಯದ ಹಂಗನ್ನ ತೊರಿತಾರೆ, ತಮ್ಮ ಶ್ರೇಯಸ್ಸನ್ನ ಕಂಡುಕೊಳ್ಬೇಕು ಅಂತ ಹೇಳ್ತಾ ಎಲ್ಲ ಮಕ್ಕಳು ಮೊಮ್ಮಕ್ಕಳಿಗೆ ಎಲ್ಲವನ್ನ ಒಪ್ಪಿಸಿ ತನ್ನ ಪತ್ನಿಯರೊಂದಿಗೆ ವಾನಪ್ರಸ್ಥ ಆಶ್ರಮಕ್ಕೆ ಹೋಗ್ತಾರೆ ಸೌಭರಿ ಮಹರ್ಷಿಗಳು.
ಹೀಗೆ ಎಲ್ಲ ಸಮಸ್ತ ಪಾಪಗಳನ್ನು ಅವರು ತಮ್ಮ ಅನುಷ್ಠಾನದಿಂದ, ಮೊದಲೇ ಆ ಮಹರ್ಷಿಗಳು ಯೋಗ ಸಾಮರ್ಥ್ಯಕ್ಕೆ ಅಂತಹ ಒಂದು ಸಿದ್ಧಿಯನ್ನು ಪಡೆದಿರ್ತಾರೆ. ಈಗ ಮತ್ತೆ ಅದನ್ನು ಅನುಭವಿಸಿಕೊಂಡು ಭಗವಂತನನ್ನು ಚಿಂತನೆ ಮಾಡ್ತಾ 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 ಒಂದು ಹಂತದಲ್ಲಿ ಅವರು ಸನ್ಯಾಸಿಗಳು ಆಗ್ಬಿಡ್ತಾರೆ. ಹೀಗೆ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಿಸಿ ವಿಕಾರರಹಿತವಾದಂತಹ ಆ ವಿಷ್ಣು ಪದಕ್ಕೆ ಯೋಗ್ಯವಾದಂತಹ ಲೋಕವನ್ನು ಅವರು ಹೊಂದುತ್ತಾರೆ ಅಂತ ಕೇಳ್ತೀವಿ. ಹೀಗೆ ಭಾಗವತದಲ್ಲಿ ಸೌಭರಿ ಮಹರ್ಷಿಗಳ ಒಂದು ಕುರಿತು ಮತ್ತೊಂದು ದೃಷ್ಟಾಂತ ಬರುತ್ತೆ. ಅಲ್ಲಿ ಮುನಿಗಳು ಒಮ್ಮೆ ಯಮುನಾ ತೀರದಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇರ್ತಾರೆ. ಅಲ್ಲಿ ಆ ಯಮುನಾ ತೀರದಲ್ಲಿ ಆ ಇರ್ತಕ್ಕಂಥ ಮೀನುಗಳು ಸ್ವಚ್ಛಂದವಾಗಿ, ಮೊದಲೇ ಪ್ರಾಣಿ ಪ್ರಿಯರು, ಆ ನೀರಿನಲ್ಲಿ ತಾವು ತಪಸ್ಸು ಮಾಡುವಾಗ ಅಲ್ಲಿ ಇರೋದೇ ನೋಡಿ ಪ್ರಾಣಿಗಳು, ಮೀನು, ಮೊಸಳೆ, ಈ ರೀತಿ ಮೀನುಗಳೆಲ್ಲ ಅವರಿಗೆ ಒಂದು ಸ್ನೇಹಿತರಂತೆ ಆಗ್ಬಿಟ್ಟಿರುತ್ತೆ. ಎಲ್ಲ ಮೀನುಗಳು ಸೌಭರಿ ಮಹರ್ಷಿಗಳು ಅಲ್ಲಿದ್ದಾರೆ ಅಂದರೆ ನಮಗೆ ಯಾವುದೇ ರೀತಿಯ ದುಃಖವಿಲ್ಲ, ಯಾರೂ ನಮಗೇನು ಅಪಾಯ ಮಾಡೋಲ್ಲ ಅಂತ ಹೇಳಿ ಸಂತೋಷವಾಗಿರ್ತಾ ಇರುವಂಥ ಕಾಲದಲ್ಲಿ ಒಮ್ಮೆ ಅಲ್ಲಿ ಗರುಡ ಬರ್ತಾನೆ. ಗರುಡ ಅಲ್ಲಿರ್ತಕ್ಕಂಥ ಮೀನುಗಳೆಲ್ಲ ತನ್ನ ಆಹಾರ, ಗರುಡನ ಆಹಾರ ಮೀನು. ಹಾಗಾಗಿ ಆ ಮೀನುಗಳಿಗೆ ಭಯ ಶುರುವಾಗತ್ತೆ. ಆ ಸೌಭರಿ ಮಹರ್ಷಿಗಳಿಗೂ ಆ ಮೀನಿಗೂ ಇರ್ತಕ್ಕಂಥದ್ದು ಸ್ನೇಹದಿಂದ ಮೀನುಗಳು ಬಂದು ಹೇಳುತ್ತೆ, ಸ್ವಾಮಿ ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮ ಇದನ್ನ ಸಂತತಿ ಬೆಳೆಯೋದಕ್ಕೆ ಬಿಡ್ತಿಲ್ಲ, ಗರುಡ ತಿಂತಾ ಇದ್ದಾನೆ ಎಂದಾಗ ಪದೇ ಪದೇ ಇವರು ಸೌಭರಿ ಮಹರ್ಷಿಗಳು ಗರುಡ ದೇವರಿಗೆ ಎಚ್ಚರಿಸ್ತಾರೆ, ಇದು ಸಣ್ಣ ಸರೋವರ, ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದಾರಪ್ಪ, ಮಾಡ್ತಾ ಇದ್ದೀನಿ, ಆದರೆ ದಯಮಾಡಿ ನನಗೆ ತೊಂದರೆ ಕೊಡಬೇಡ ಅಂತೆಲ್ಲ ಹೇಳ್ತಾರೆ. ಆದರೆ ಗರುಡ ದೇವರು ಕೇಳಲ್ಲ. ಆಗ ಮಹರ್ಷಿಗಳಿಗೆ ಒಂದು ಹಂತದಲ್ಲಿ ಮನಸ್ಸಿಗೆ ಒಂದು ವಿಕಾರ ಆಗತ್ತೆ. ಆಗ ಆ ಗರುಡನಿಗೆ ಹೇಳ್ತಾರೆ, ಈ ಜಲಾಶಯದಲ್ಲಿ ಇರ್ತಕ್ಕಂಥ ಈ ಜಲಚರಗಳನ್ನು ನೀನು ಯಾವಾಗ ತಿಂತೀಯೋ ಆ ಕ್ಷಣದಲ್ಲಿ ನಿನಗೆ ಮೃತ್ಯು ಬರಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಆಗ ಗರುಡ ಆ ಒಂದು ಯಮುನಾ ಒಂದು ಇದರಿಂದ ಹೊಟ್ಟೋಗ್ತಾನೆ. ಹಾಗಾಗಿ ಈ ಜಲಾಶಯದಲ್ಲಿ ಜಲಚರಗಳು ಸಂತೋಷದಿಂದ ಅವು ಪಾಡಿಗೆ ಅವು ವಿಹಾರ ಮಾಡ್ಕೊಂಡಿರ್ತವೆ. ಹೀಗೆ ಗರುಡ ತನ್ನ ಆಹಾರಕ್ಕಾಗಿ ಬೇರೆ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ತಾನೆ. ಇದೇ ಸಮಯದಲ್ಲಿ ಆ ಲೋಕಕ್ಕೆ ಸರ್ಪಗಳ ಬಾಧೆ ತುಂಬ ಅಧಿಕವಾಗಿರುತ್ತೆ. ಹಾಗಾಗಿ ಜನರೆಲ್ಲ ಸೇರಿ ಸರ್ಪಗಳ ಜೊತೆ ಒಂದು ಒಪ್ಪಂದ ಮಾಡ್ಕೋತಾರೆ. ಪ್ರತಿ ಅಮಾವಾಸ್ಯೆಯ ದಿನ ಸಮಸ್ತ ಭಕ್ಷ್ಯಗಳನ್ನು ಸರ್ಪಗಳಿಗೆ ಒದಗಿಸ್ಕೊಡ್ತೀವಿ, ಆ ಸರ್ಪಗಳು ಇದರಿಂದ ತೃಪ್ತಿ ಹೊಂದಿ ಜನರನ್ನ ಕಚ್ಚದೇ ಇರಬೇಕು ಅಂತ ಹೇಳಿ ಪರಸ್ಪರವಾಗಿ ಕೃಷ್ಣ ಹೇಳ್ತಾನೆ ನೋಡಿ, ಪರಸ್ಪರಂ ಭಾವಯಂತ, ನಾವೆಲ್ಲರೂ ಹೊಂದಿಕೊಂಡು ಬದುಕಬೇಕು ಅಂತಾನೆ ಭಗವಂತ ಎಲ್ಲ ಜೀವರಾಶಿಗಳಿಗೂ ಒಂದೇ ಬ್ರಹ್ಮಾಂಡ ಸೃಷ್ಟಿ ಮಾಡಿರೋದು. ಪ್ರಾಣಿ, ಪಕ್ಷಿ, ಕ್ರೂರ ಮೃಗಗಳು, ಸಾಕು ಪ್ರಾಣಿಗಳು, ಮನುಷ್ಯ, ಎಲ್ಲ ರೀತಿಯ ಒಂದು 84 ಲಕ್ಷ ಯೋನಿಗಳಿಗೂ ಒಂದೇ ಬ್ರಹ್ಮಾಂಡ ಇದೆ. ಹೀಗಾಗಿ ಆ ಒಂದು ಒಪ್ಪಿಗೆಯಂತೆ ನಡೀತಾ ಇರತ್ತೆ. ಆದರೆ ಸರ್ಪಗಳೇನ್ ಮಾಡುತ್ತೆ, ತಮಗೆ ಜನರಿಂದ ಬಂದಂಥ ಆಹಾರದಲ್ಲಿ ಸ್ವಲ್ಪವನ್ನ ಗರುಡನಿಗೂ ಕೊಟ್ಟು ತಾವು ಯಾವ ಮನುಷ್ಯರನ್ನು ಕಚ್ಚದೆ ಅವು ನಿಶ್ಚಿಂತೆಯಾಗಿ ಇರತ್ತೆ. ಆದರೆ ಗರುಡನಿಗೂ ಅಷ್ಟೇ ನೋಡಿ, ಯಾವುದೇ ಹಿಂಸೆ ಇಲ್ಲದೆ ಆಹಾರ ಸಿಕ್ತು. ಈಗ ಹಿಂಸೆ ಮಾಡಿದ್ದಕ್ಕೆ ತಾನೇ ಸೌಭರಿ ಮಹರ್ಷಿಗಳು ಶಾಪ ಕೊಟ್ಟಿದ್ದು. ಈಗ ಹಿಂಸೆಯೇ ಇಲ್ಲ, ಅವರೇ ಆಹಾರ ಕೊಡ್ತಾ ಇದ್ದಾರೆ, ಅದರಿಂದ ಹಿಂಸೆ ಇಲ್ಲದೆ ಆಹಾರ ಸಿಗ್ತಾ ಇದೆ. ಆದರೆ ಕಾಳಿಂಗ ಸರ್ಪ ಒಂದಿತ್ತು, ಆ ಕಾಳಿಂಗ ಸರ್ಪ ಮಾತ್ರ ತಾನು ಅಹಂಕಾರ ಪಟ್ಟು ಗರುಡನಿಗೆ ಪಾಲನ್ನ ಕೊಡ್ಲಿಲ್ಲ. ಆಗ ಗರುಡ ದೇವರು ಹೇಳ್ತಾರೆ, ನಿನ್ನ ಅಹಂಕಾರಕ್ಕೆ ನಾನು ಮಾಡ್ತೀನಿ ತಾಳು ಅಂತ ಹೇಳಿ ಗರುಡ ಕುಪಿತನಾಗಿ ಕಾಳಿಂಗ ಸರ್ಪದ ತಲೆ ಮೇಲೆ ತನ್ನ ರೆಕ್ಕೆಯಿಂದ ಪ್ರಹಾರ ಮಾಡ್ತಾ, ಆಗ ಒಂದೇ ಹೊಡೆತಕ್ಕೆ ಕಾಳಿಂಗ ಸರ್ಪದ ಅಹಂಕಾರ ಹೀಗೆ ಹೋಗುತ್ತೆ. ಆಗ ಕಾಳಿಂಗ ಸರ್ಪ ಹೇಳುತ್ತೆ, ಗರುಡನಿಗೆ ಯಾವುದು ಬರೋದಕ್ಕಾಗಲ್ವೋ ಅಂತಹ ಒಂದು ಇದನ್ನ ನೋಡಿ, ಅಹಂಕಾರ ಕಳ್ಕೊಳ್ಳಿಲ್ಲ ಕಾಳಿಂಗ ಸರ್ಪ, ಆದರೆ ಅದಕ್ಕೆ ಬದಲಾಗಿ ನಾನು ಬೇರೆ ಗರುಡ ಎಲ್ಲಿ ಬರದೇ ಇರ್ತಾನೋ ಅಲ್ಲಿ ಹೋದರೆ ನಾನು ಸುಖವಾಗಿರಬಹುದು. ಅಂದರೆ ನಾವು ನಮ್ಮ ಜೀವನದಲ್ಲಿ ಏನಾದರೂ ತಪ್ಪು ಮಾಡಿದಾಗ ಬದಲಾವಣೆಗೆ ನಮ್ಮ ಮನಸ್ಸು ಸಿದ್ಧ ಆಗೋದಿಲ್ಲ. ನಾವು ಈ ತಪ್ಪಿನಲ್ಲೇ ಜೀವನ ಮಾಡಬೇಕು, ಅದಕ್ಕೆ ಅನುಕೂಲವಾದ ವಾತಾವರಣವನ್ನ ನಾವು ನಿರ್ಮಿಸ್ಕೋತಾ ಹೋಗ್ತೀವಿ. ಆದರೆ ಕಾಳಿಂಗ ಸರ್ಪದಿಂದ ನಾವು ಕಲಿಬೇಕಾದಂತಹ ಗುಣ ಏನು ಅಂದರೆ, ಅಹಂಕಾರ ಯಾವತ್ತೂ ನಮ್ಮ ನಾಶಕ್ಕೆ ಕಾರಣವಾಗುತ್ತೆ ಹೊರತು ನಮಗೆ ಬದಲಾವಣೆ ಅನ್ನೋದು ಬಹಳ ಮುಖ್ಯ. ಜೀವನದಲ್ಲಿ ತಪ್ಪು ಮಾಡಬಹುದು, ಆದರೆ ತಪ್ಪಾದ ನಂತರ ಇದು ತಪ್ಪು ಅಂತ ತಿಳಿದ ಮೇಲೆ ಅದನ್ನು ಸರಿಪಡಿಸಿಕೊಂಡು ಬದುಕೋದು ಮನುಷ್ಯನ ಧರ್ಮವಾಗಿರುತ್ತೆ. ಆದರೆ ಆ ಕಾಳಿಂಗ ಸರ್ಪ ಬದಲಾಯಿಸ್ಕೊಳ್ಳೋದೇ ಇಲ್ಲ. ಆಗ ಅದಕ್ಕೆ ಗೊತ್ತಾಗತ್ತೆ, ಕಾಳಿಂಗ ಸರ್ಪ ಯಮುನಾ ನದಿಗೆ ಹೋದರೆ ಗರುಡ ದೇವರು ಆ ಯಮುನಾ ನದಿ ನನಗೆ ಒಂದು ಸರ್ವಶ್ರೇಷ್ಠವಾದ ಜಾಗ ಅಂತೇಳಿ ಆ ಕಾಳಿಂಗ ಸರ್ಪ ಯಮುನಾ ನದಿಗೆ ಬಂದು ಮತ್ತೆ ಅಹಂಕಾರದಲ್ಲೇ ಜೀವನ ಮಾಡ್ತಾ ಇರ್ತಾನೆ. ಅಲ್ಲಿ ಬರ್ತಕ್ಕಂಥ ಆ ಒಂದು ಕಾಳಿಂಗ ಸರ್ಪದ ವಿಷದ ಬಾಧೆಯಿಂದ ಯಾರೂ ಆ ಯಮುನಾ ನದಿಯ ನೀರನ್ನ ಕುಡಿಯದಂತೆ, ಅಲ್ಲಿ ಹತ್ತಿರಕ್ಕೆ ಬರದಂತೆ ಆಗ್ಬಿಟ್ಟಿರುತ್ತೆ. ಇದನ್ನ ಕಂಡ ಶ್ರೀಕೃಷ್ಣ ಆ ಸೌಭರಿ ಮಹರ್ಷಿಗಳಿಗೆ ಅವ್ರು ತಪಸ್ಸು ಮಾಡಿದ್ರು, ಎದ್ದು ಹೋದ್ರು. ಆದರೆ ಆ ಯಮುನಾ ನದಿ ಒಂದು ಈ ಕಾಳಿಂಗ ಸರ್ಪಕ್ಕೆ ನೋಡಿ, ಒಬ್ಬರಿಗೆ ಜೀವೋ ಜೀವಸ್ಯ ಜೀವನಂ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಒಂದು ಜೀವವನ್ನ ಕೊಂದೆ ಇನ್ನೊಂದು ಜೀವ ಬದುಕೋಕೆ ಸಾಧ್ಯ, ಆದರೆ ಅದು ತೊಂದರೆ ಕೊಟ್ಟು ತನ್ನ ಆಹಾರಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವೀಕಾರ ಮಾಡಿದರೆ ಸರಿ. ಅಹಂಕಾರದಿಂದ ಆ ಕಾಳಿಂಗ ಸರ್ಪ ಮಾಡ್ತಿದ್ದಾಗ ಭಗವಂತನೇ, ಆ ಕೃಷ್ಣನೇ ಬಂದು ಕಾಳಿಂಗ ಸರ್ಪವನ್ನು ಮರ್ದಿಸಿ ಅದನ್ನು ಬೇರೆ ಜಾಗಕ್ಕೆ ಕಳಿಸಿಕೊಟ್ಟು ಬಿಡ್ತಾನೆ. ಇದನ್ನು ನಾವು ಭಾಗವತದಲ್ಲಿ ಸೌಭರಿ ಮಹರ್ಷಿಗಳ ಒಂದು ಸೌಭರಿ ಮಹರ್ಷಿಗಳು ಅವತ್ತು ಏನು ಕೊಟ್ಟಿದ್ರು ಮೀನುಗಳು ಇರುವಂತೆ, ಹಾಗೆ ಎಲ್ಲ ಮೀನುಗಳು ಮತ್ತೆ ಸುಖವಾಗಿ ಇರುವಂತೆ ಆ ಸರ್ಪದ ಕಾಟ ಬಂದಾಗ ಮಹರ್ಷಿಗಳು ಒಮ್ಮೆ ತಾವು ರಕ್ಷಣೆ ಮಾಡಿದ್ರು ಅಂದರೆ ಭಗವಂತ ಸ್ವಯಂ ಅವರ ರಕ್ಷಣೆಗೆ ಸಿದ್ಧನಾಗ್ತಾನೆ. ಆ ಕಾಳಿಂಗ ಸರ್ಪ ಬಂದು ಯಮುನಾ ನದಿಯ ಮಡುವನ್ನ ಎಷ್ಟೇ ವಿಷಮಯಗೊಳಿಸಿದ್ದು, ಮೀನುಗಳೆಲ್ಲ ಸಾಯ್ತಾ ಇತ್ತು. ಭಗವಂತ ಮಹರ್ಷಿಗಳಿಗೆ ಅನುಗ್ರಹ ಮಾಡುವ ಸಲುವಾಗಿ, ಕೇವಲ ಭಗವಂತ ಒಂದು ಕಾರಣದಿಂದ ಬರೋದಿಲ್ಲ ರೀ, ನೂರಾರು ಕಾರಣಗಳಿರುತ್ತೆ. ಅದರಲ್ಲಿ ಸೌಭರಿ ಮಹರ್ಷಿಗಳನ್ನು ಶ್ರೀಕೃಷ್ಣ ಅನುಗ್ರಹ ಮಾಡುವ ಅವರ ವಚನವನ್ನ, ಅವರ ಮಾತನ್ನ ರಕ್ಷಣೆ ಮಾಡಿದ್ದಾನೆ ಭಗವಂತ ಅಂತ ನಾವು ಕೃಷ್ಣನ ಒಂದು ಆಖ್ಯಾನದಲ್ಲಿ ತಿಳಿತೀವಿ. ಹೀಗೆ ಪಶು ಪಕ್ಷಿಗಳನ್ನ, ಜನೋಪಕಾರಿಗಳನ್ನ ಭಗವಂತ ಸ್ವಯಂ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಸೌಭರಿ ಮಹರ್ಷಿಗಳ ಆಖ್ಯಾನ ನಮಗೆ ಸಾಕ್ಷಿಯಾಗಿದೆ. ಯಾವ ಕಾರಣಕ್ಕೂ ತಪ್ಪು ಎಷ್ಟೇ ನಡೆದರೂ ಆ ತಪ್ಪನ್ನು ತಿದ್ದಿಕೊಂಡು ನಾವು ಜೀವನದಲ್ಲಿ ಹೊಂದಾಣಿಕೆ ಮಾಡಿಕೊಂಡು, ಧರ್ಮದಲ್ಲಿ ಹೊಂದಾಣಿಕೆ ರೀ, ನಾವು ಧರ್ಮದಲ್ಲಲ್ಲ, ನಮ್ಮ ಆ ಒಂದು ಇದರಲ್ಲಿ ಅಹಂಕಾರದಿಂದ ನಾನು ಮಾಡುವುದೇ ಸರಿ, ನನಗೆ ಇಂಥದೇ ಬೇಕು ಅಂತ ನಾವು ಅಂತೀವಲ್ಲ, ಅದು ತಪ್ಪು. ಅಹಂಕಾರದ ಜೀವನ ಯಾವತ್ತೂ ನಮ್ಮ ಶ್ರೇಯಸ್ಸಿಗೆ ಕಾರಣ ಆಗೋದಿಲ್ಲ ಅಂತ ನಾವು ಸೌಭರಿ ಮಹರ್ಷಿಗಳ ಒಂದು ಆಖ್ಯಾನದಿಂದ, ಹಾಗೂ 50 ಜನರನ್ನ ಮದುವೆ ಆದ್ರಲ್ಲ, ಹೇಗೆ ರೀ ಇದು, ಇದರ ಹಿಂದಿನ ರಹಸ್ಯ ಏನು ಅಂದರೆ ಅವರಿಗೆ 50 ಜನ್ಮ ಇರುತ್ತೆ ರೀ. ಆ ರಾಜಕುಮಾರಿಗಳ ಜೊತೆಯಲ್ಲಿ ಒಂದೊಂದು ಜನ್ಮದಲ್ಲಿ ಒಂದೊಂದು ಆ ಸುಖಭೋಗಗಳನ್ನು ಅನುಭವಿಸ್ಬೇಕಾಗಿರುತ್ತೆ ಸೌಭರಿ ಮಹರ್ಷಿಗಳು. ಆದರೆ ಅದನ್ನೆಲ್ಲ ಏಕಾಂತದಲ್ಲಿ ಕಂಡುಕೊಂಡಂತಹ ಸೌಭರಿ ಮಹರ್ಷಿಗಳು ಏಕಕಾಲಕ್ಕೆ 50 ಮದುವೆಗಳಾಗಿ ತಾವು ತಮ್ಮ ತಪಸ್ಸನ್ನು ಮಾಡ್ತಾ ಅಂತಹ ಮಹರ್ಷಿಗಳು ಯೋಗ ಸಾಮರ್ಥ್ಯದಿಂದ ಆದರೂ ಹೀಗೆ 50 ಜನ್ಮದ ಒಂದು ಕರ್ಮಗಳನ್ನು ಒಂದೇ ಜನ್ಮದಲ್ಲಿ ಅನುಭವಿಸಿದಂತಹ ಸೌಭರಿ ಮಹರ್ಷಿಗಳಾಗಿದ್ದಾರೆ. ನಮಗೆ ಭಗವಂತ ಈ ಜನ್ಮದಲ್ಲಿ ಏನು ಕೊಡ್ತಾನೋ ಅದನ್ನು ನಾವು ಪಕ್ಕಕ್ಕೆ ತಳೆದೆ, ಇಲ್ಲ ನನಗೆ ಈ ಕರ್ಮ ಬೇಡ, ಇದನ್ನು ಅನುಭವಿಸೋದಕ್ಕಾಗೋದೇ ಇಲ್ಲ ಅಂತ ನಾವು ಹೇಳೋದಕ್ಕಿಂತ ನೀನೇನು ಕೊಡು, ಏನಾದರೂ ಕೊಡು ಸ್ವಾಮಿ, ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರೋ ಪಾಂಡುರಂಗ ಅಂತ ಹೇಳ್ದಂಗೆ ನೀನು ಕೊಟ್ಟಂತಹ ಕರ್ಮವನ್ನು ಅವತ್ತಿನ ಆ ಕರ್ಮವನ್ನು ಅವತ್ತು ಏನೂ ಮಾತನಾಡದಂತೆ ಸಹನೆಯಿಂದ ಸಹಿಷ್ಣುವಾಗಿ ಅನುಭವಿಸಿಕೊಂಡು ಮುಂದೆ ಹೋದರೆ ಆ ಭಗವಂತ ಕರ್ಮವನ್ನು ಉಪಮರ್ಧನ ಮಾಡ್ತಾನೆ. ಆದರೆ ನಮಗೆ ಈ ಕರ್ಮ ಬೇಡ, ಇದು ಬೇಡ, ಇದು ಬೇಡ, ಬೇಡ ಬೇಡ ಅಂದರೆ ಆಹಾರವೇ ಈ ಪ್ರತಿ ಜನ್ಮದಲ್ಲೂ ನಮಗದು ಪೆಂಡಿಂಗ್ ಆಗ್ತಾ ಹೋಗುತ್ತೆ. ಅದರಿಂದ ಭಗವಂತ ನೀನು ಏನು ಕೊಡ್ತೀಯೋ ಅದು ಸಾಲ ಆಗಿರ್ಬೋದು, ಶ್ರೀಮಂತಿಕೆ ಆಗಿರ್ಬೋದು, ಬಡತನ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ನೀನು ಕೊಟ್ಟದ್ದನ್ನು ನಾನು ಅನುಭವಿಸ್ತೀನಿ ಅಂತ ಹೇಳಿ ಭಗವಂತನಲ್ಲಿ ನಾನು ಬಂದಿರೋದು ಸಾಧನೆಗಾಗಿ, ಸಾಧನೆಗಾಗಿ ನಾವು ಗಮನವನ್ನು ಕೊಡ್ತಾ ಹೋದರೆ ಸೌಭರಿ ಮಹರ್ಷಿಗಳನ್ನು ಸ್ಮರಣೆ ಮಾಡಿದ ಒಂದು ಪರಿಣಾಮದಿಂದ ನಮಗೆ ದಿನನಿತ್ಯದ ಜೀವನದಲ್ಲಿ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅನ್ನುವುದು ಆ ಮನದಟ್ಟಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಸೌಭರಿ ಋಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.